ಸರ್ಕಾರ ಮತ್ ಕೊಟ್ಟಿರ್ತಕ್ಕಂಥ ಉತ್ತರದ ಪ್ರಕಾರ, ಆದ್ರೆ ಅಲ್ಲಿನ ವಾಸ್ತವದ ಪರಿಸ್ಥಿತಿ ಬಹಳ ವಿಭಿನ್ನವಾಗೈತೆ ಅಧ್ಯಕ್ಷರೇ. ನಾನೇ ಸಹ ಸಾರ್ವಜನಿಕರು ನನಗೆ ಆ ಬಸ್ ನಿಲ್ದಾಣದ ಕಾಮಗಾರಿ ಏನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಅಲ್ಲಿ ಅನುಮೋದನೆ ಆಗಿ ಪ್ರಾರಂಭ ಆಗಿತ್ತು. ಆ ಕಾಮಗಾರಿ ಅರ್ಧದಲ್ಲೇ ನಿಂತಿತ್ತು. ನಾನು ಶಾಸಕನಾದ ನಂತರ ಅದನ್ನ ಪ್ರಾರಂಭ ಮಾಡಲಿಕ್ಕೆ ಇಂಜಿನಿಯರ್ಸು ಮತ್ತೆ ಕಾಂಟ್ರಾಕ್ಟರ್ ಕಾಮಗಾರಿಯನ್ನ ಮುಂದುವರಿಸ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವಜನಿಕರು ನನಗೆ ದೂರವಾಣಿ ಮುಖಾಂತರ ತಿಳಿಸ್ತಾರೆ ಅಧ್ಯಕ್ಷರೇ. ತಿಳಿಸಿ ಕಾಮಗಾರಿ ಬಹಳ ಅವೈಜ್ಞಾನಿಕವಾಗಿ ಆಗ್ತಾ ಇದೆ, ಈ ಕಾಮಗಾರಿ ಈ ರೀತಿ ಆದ್ರೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಅನುಕೂಲ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನನ್ನ ಗಮನಕ್ಕೆ ತರ್ತಾರೆ ಅಧ್ಯಕ್ಷರೇ. ನಾನು ಅವ್ರ ದೂರವಾಣಿ ಕರೆ ಮಾಡಿದ ಮರುದಿನವೇ ಸ್ಥಳಕ್ಕೆ ಭೇಟಿ ನೀಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ. ಅಲ್ಲಿ ಭೇಟಿ ನೀಡಿ ನಾನು ನೋಡಿದಂತ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಸರ್ವಿಸ್ ರಸ್ತೆಯ ಪಕ್ಕದಲ್ಲೇ ಆ ಬಸ್ ನಿಲ್ದಾಣ ಇರ್ತಕ್ಕಂಥದ್ದು ಸನ್ಮಾನ್ಯ ಸಭಾಧ್ಯಕ್ಷರೇ. ಸರ್ವಿಸ್ ರಸ್ತೆಗೂ ಇವರು ಬಸ್ ನಿಲ್ದಾಣ ಕಾಮಗಾರಿ ಕೈಗೊಂಡಿರ್ತಕ್ಕಂಥ ಪ್ರದೇಶಕ್ಕೂ ಸುಮಾರು ನಾಲ್ಕರಿಂದ ಐದು ಅಡಿ ತಗ್ಗು ಪ್ರದೇಶದಲ್ಲಿ ಬಸ್ ನಿಲ್ದಾಣದ ಕಾಮಗಾರಿಯನ್ನ ಮುಂದುವರಿಸ್ತಾ ಇದ್ದಾರೆ ಅಧ್ಯಕ್ಷರೇ. ನಾಲ್ಕರಿಂದ ಐದು ಅಡಿ ತೆಗೆದಾಗಿರ್ತಕ್ಕಂಥ ಪ್ರದೇಶದಲ್ಲಿ ಬಸ್ ನಿಲ್ದಾಣ ಕಾಮಗಾರಿಯನ್ನ ಅದು ಯಾವ ರೀತಿ ಕಾಮಗಾರಿ ಮಾಡ್ತಾ ಇದ್ದಾರೆ ಅಂದ್ರೆ, ಬರೇ ಕಾಂಕ್ರೀಟ್ ರಸ್ತೆಯನ್ನ ಬಸ್ ಒಳಗಡೆ ಹೋಗಿ ಆಚೆ ಬರಲು ಅಷ್ಟೇ. ಬಿಲ್ಡಿಂಗು ತೀರಾ ಹಳೆಯದಾಗಿದೆ, ಹಳೇದಾಗಿರ್ತಕ್ಕಂಥ ಮತ್ತೆ ಬಿದ್ದೋಗ ಸ್ಥಿತಿಯಲ್ಲಿದೆ. ಅದಕ್ಕೆ ರಿಪೇರಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಆ ರಿಪೇರಿ ಕೆಲಸ ಮಾಡಿ ತಾತ್ಕಾಲಿಕವಾಗಿ ಪರಿಹಾರ ಹುಡುಕಿದ್ರೆ ಅದು ಬಹಳ ವ್ಯವಸ್ಥಿತವಾಗಿ ಆಗೋದಿಲ್ಲ ಅಧ್ಯಕ್ಷರೇ. ಯಾಕೆ ಅಂತ ಅಂದ್ರೆ ಬೆಂಗಳೂರಿಗೆ ಹತ್ರ ಇರ್ತಕ್ಕಂಥದ್ದು, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಬಸ್ ನಿಲ್ದಾಣವನ್ನ ಎಷ್ಟೋ ಹಳೆಯ ಕಾಲದ, ಎಷ್ಟೋ ವರ್ಷಗಳ ಕಾಲದ ಹಳೆಯ ಬಸ್ ನಿಲ್ದಾಣಕ್ಕೆನೆ ನಾವು ಎಪ್ಪತ್ತೈದು ಲಕ್ಷ ದುಡ್ಡು ಬಂದ್ಬಿಟ್ಟೈತೆ, ಅದನ್ನ ಯಾವುದೋ ರೀತಿಯಲ್ಲಿ ಖರ್ಚು ಮಾಡ್ಬಿಟ್ಟು ನಾವು ತಲೆ ತೊಳ್ಕೊಂಬಿಡೋಣ ಅಂತ ಇಂಜಿನಿಯರ್ಸ್ ಅಧಿಕಾರಿಗಳು ಮುಂದಾದ್ರೆ ಅಧ್ಯಕ್ಷರೇ, ನಮ್ಮ ಸರ್ಕಾರಕ್ಕೆ ನನಗೆ ಆ ಒಂದು ವ್ಯವಸ್ಥಿತವಾದಂತ ಬಸ್ ನಿಲ್ದಾಣ ಕಾಮಗಾರಿ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ ಅಂತಕ್ಕಂಥ ಕೊರಗು ಇರ್ತದೆ ಅಧ್ಯಕ್ಷರೇ.
ಓಕೆ,
ಹಾಗಾಗಿ ನಾನು ಮಾನ್ಯ ಸಾರಿಗೆ ಸಚಿವರ ಅಲ್ಲಿ ವಿನಂತಿಸುವುದೇನೆಂದ್ರೆ ಅಧ್ಯಕ್ಷರೇ, ಆ ಬಸ್ ನಿಲ್ದಾಣ ತೀರಾ ಹಳೆಯದಾಗಿರ್ತಕ್ಕಂಥದ್ದು, ಈಗ ಮಾಡ್ತಾ ಇರ್ತಕ್ಕಂಥ ಕಾಮಗಾರಿ ಅವೈಜ್ಞಾನಿಕವಾಗಿರೋದ್ರಿಂದ ಪಕ್ಕದಲ್ಲೇ ಅಧ್ಯಕ್ಷ ಸನ್ಮಾನ್ಯ ಸಭಾಧ್ಯಕ್ಷರೇ ಪಂಚಾಯತಿ ಕಟ್ಟಡ ಇದೆ, ಅದಕ್ಕೆ ಆಲ್ಟರ್ನೇಟಿವ್ ಜಾಗ ಕೊಡ್ತೀನಿ ನಾನು.
ಮಾನ್ಯ ಮಂತ್ರಿಗಳು ಅದು ಹೇಳಿದ್ರಲ್ಲ ಈಗ.
ಅಲ್ಲ ಸ್ಥಳೀಯ ಮುಖಂಡರ ಜೊತೆ ಪಂಚಾಯತಿ ಸದಸ್ಯರು ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಆ ಪಂಚಾಯತಿ ಕಟ್ಟಡವನ್ನ ಬೇರೆ ನಾನು ಬದಲಿ ನಿವೇಶನವನ್ನ ಕೊಟ್ಟು ಈ ಸಾರಿಗೆ ಇಲಾಖೆಗೆ ಆ ಕಟ್ಟಡವನ್ನ ಜಾಗವನ್ನ ಬಿಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಧ್ಯಕ್ಷರೇ. ಆ ಬಿಡಿಸಿದ ನಂತರ ಇವರು ವ್ಯವಸ್ಥಿತವಾಗಿ ಈಗಿರ್ತಕ್ಕಂಥ ಎಪ್ಪತ್ತೈದು ಲಕ್ಷದ ಜೊತೆ ಹಣ ಮತ್ತೆ ಅದಕ್ಕಿನ್ನೂ ಹೆಚ್ಚುವರಿ ಹಣವನ್ನ ಮಾನ್ಯ ಸಾರಿಗೆ ಸಚಿವರು ಅನುಮೋದನೆ ಮಾಡಿ ಬಿಡುಗಡೆ ಮಾಡಿ ಬಸ್ ನಿಲ್ದಾಣವನ್ನ ವ್ಯವಸ್ಥಿತವಾಗಿ ಮತ್ತೆ ಹೈಟೆಕ್ ಆಗಿ ನಿರ್ಮಾಣ ಮಾಡಿಕೊಟ್ರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥದ್ದು ಮತ್ತೆ ನಂದು ಬೆಂಗಳೂರಿಗೆ ಬಹಳ ಹತ್ರವಾಗಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ಆಗಿರೋದ್ರಿಂದ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ ಮತ್ತೆ ಸಾರ್ವಜನಿಕರ ತೊಂದರೆ ಹೇಗೆ ನಾವು ಸ್ಪಂದಿಸಿದಂಗೆ ಆಗ್ತದೆ ಅಂತಕ್ಕಂಥದ್ದು ನನ್ನ ಮನವಿ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ, ಅಲ್ಲಿ ಜಾಗ ಇದ್ದಷ್ಟು ಇದ್ದಷ್ಟು ಜಾಗಕ್ಕೆ ಪ್ಲಾನ್ ಮಾಡಿದ್ರು. ಅವರು ಶಾಸಕರ ಆಗಕ್ಕೆ ಮುಂಚೆನೆ ಸ್ಯಾಂಕ್ಷನ್ ಆಗಿತ್ತು, ನಾನು ಮಂತ್ರಿ ಆಗಕ್ಕೆ ಮುಂಚೆನೆ ಸ್ಯಾಂಕ್ಷನ್ ಆಗಿತ್ತು. ಆಮೇಲೆ ಅದು ನಾನು ಇನ್ನೂ ಜಾಗ ಜಾಸ್ತಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಕೊಡಿಸ್ಲಿ ಜಾಗ, ಈ ಎಪ್ಪತ್ತೈದು ಲಕ್ಷ ಖರ್ಚು ಮಾಡೋದಿಲ್ಲ, ಹಾಗೆ ಇಟ್ಟಿರ್ತೀವಿ. ಜಾಗ ಕೊಟ್ಟ ಮೇಲೆ ಇನ್ನೂ ದೊಡ್ಡದಾಗಿ ಮಾಡ್ಕೊ.
ಓಕೆ, ಸುರೇಶ್ ಗೌಡ್ರು.